ಕಳೆದ 64ನೇ ವಾರದಿಂದ ನಾವು ಜನಸ್ಪಂದನ ಕಾರ್ಯಕ್ರಮ ಈ ವೇದಿಕೆಯಲ್ಲೇ ಮಾಡ್ಕೊಂಬಂದಿದ್ದೀವಿ. ಅದರಲ್ಲಾದರೂ ಕೂಡ ನಮಗೆಲ್ಲರಿಗೂ ತೃಪ್ತಿ ತಂದಿದೆ. ಇಲ್ಲಿ ಬಂದಂಥವ್ರಿಗೆ ನ್ಯಾಯ ಒದಗಿಸ್ಕೊಡೋ ನಿಟ್ಟಿನಲ್ಲಿ ಈ ವೇದಿಕೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಬಡವ ಬಲ್ಲಿಗ ಅಂತಕ್ಕಂಥ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲದ ರೀತಿಯಲ್ಲಿ ಈ ವೇದಿಕೆ ಮುಖಾಂತರ ಇಲ್ಲಿ ಬಂದಂಥವ್ರಿಗೆ ನ್ಯಾಯವನ್ನು ಒದಗಿಸ್ಕೊಡೋದು, ಯಾರೇ ಆಗಿರಲಿ ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಇಲ್ಲಿ ಮಾಡ್ಕೊಂಬಂದಿದ್ದೀವಿ. ಮತ್ತು ಬುಕ್ಕಾಪಟ್ಟಣ ಒಂದು ಸಿರಾ ತಾಲೂಕಾದರೂ ಕೂಡ ಅಲ್ಲಿ ನಮ್ಮ ಕ್ಷೇತ್ರಕ್ಕೆ ಸೇರೋದ್ರಿಂದ ಅಲ್ಲೂ ಕೂಡ 29 ವಾರಗಳಿಂದ ಇವತ್ತು ಜನಸ್ಪಂದನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಬಂದಿದ್ದೇವೆ. ಖಂಡಿತ ಇದಕ್ಕಿಂತ ಮಿಗಿಲಾಗಿ ಇನ್ನೂ ಕೂಡ ಜನಗಳ ಹತ್ರಕ್ಕೆ ಸರ್ಕಾರ ಹೋಗಬೇಕು, ಜನಗಳ ಹತ್ರಕ್ಕೆ ನಾವೆಲ್ಲರೂ ಕೂಡ ಹೋಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸುಮಾರು ದಿವಸಗಳಿಂದ ಆಲೋಚನೆ ಮಾಡಿದ್ವಿ. ಯಾಕೆಂದರೆ ಒಂದು ಕಾರ್ಯಕ್ರಮ ಅನುಷ್ಠಾನ ಮಾಡ್ಬೋದು, ಮಾಡಿದ್ರೆ ಅದನ್ನು ಬಿಡದೆ ಮುಂದುವರಿಸ್ಕೊಂಡು ಹೋಗೋದಿದೆಯಲ್ಲ, ಅದು ನಮಗೆಲ್ಲರಿಗೂ ಕೂಡ ಸವಾಲಾಗಿರ್ತದೆ ಅಧಿಕಾರಿಗಳಿಗೆ, ನಮಗೆಲ್ಲರಿಗೂ. ಆದ್ದರಿಂದ ಅದನ್ನು ಅಳೆದು ತೂಗಿ ಯಾವ ಥರ ಮಾಡಿದ್ರೆ ಸೂಕ್ತ ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತೊಂದು ವಿನೂತನ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ 224 ಕ್ಷೇತ್ರದಲ್ಲಿ ಯಾರೂ ಕೂಡ ಮಾಡಿಲ್ಲ ಇನ್ನೂ ಅಂತ ಭಾವಿಸ್ಕೊಂಡು ನಾವು ಪ್ರಾರಂಭ ಮಾಡೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದೀವಿ ತಾಲೂಕು ಅಧಿಕಾರಿಗಳು ಮತ್ತು ಎಲ್ಲರ ಒಂದು ವಿಶ್ವಾಸದಲ್ಲಿ. ಅದೇನಕ್ಕೆ ಅಂದರೆ ಜನಗಳಿಗೆ ಅವ್ರ ಹಳ್ಳಿಗೆ ಹೋಗಿ ಅವ್ರ ಹಳ್ಳಿನಲ್ಲೇ ಅಲ್ಲೇ ಸಮಸ್ಯೆಗಳೇನಿರುತ್ತೆ ಅಲ್ಲೇ ಪರಿಹಾರ ಮಾಡಿಕೊಡೋಕ್ಕಾದಷ್ಟು ಮಾಡಿಕೊಡೋದು, ಇಲ್ಲಾಂದರೆ ಅದು ಬಂದು ಅದನ್ನು ಕಾನೂನು ರೀತಿ ಇದ್ದರೆ ಖಂಡಿತ ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಯಾವ ವಿಳಂಬ ಇಲ್ಲದ ರೀತಿಯಲ್ಲಿ ಮಾಡಲಿಕ್ಕೆ ನಾವೆಲ್ಲ ಮುಂದಾಗಲಿಕ್ಕೆ ಎಲ್ಲ ಇಲಾಖೆಯವರು ಕೂಡ ನಾವು ಸನ್ನದ್ಧರಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಅಲ್ಲೇನಾಗ್ತದೆ ಅಂದರೆ ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ಅಲ್ಲೇ ಪರಿಹಾರ ಮಾಡಲಿಕ್ಕೂ ಸಾಧ್ಯ ಆಗ್ತದೆ. ಜೊತೆಗೆ ಆ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಇಲಾಖೆಗೂ ಸಂಬಂಧಪಟ್ಟಿದ್ದು ಏನಾದ್ರು ಕೂಡ ಸವಲತ್ತು ವಿತರಣೆ ಇರ್ಬೋದು, ಪೆನ್ಷನ್ಸ್ ಇರ್ಬೋದು, ಎಲ್ಲದನ್ನು ಕೂಡ ಅಲ್ಲೇ ಕೊಟ್ಟರೆ ಖಂಡಿತ ಅವ್ರು ಯಾರೂ ಕೂಡ ಎಲ್ಲಿ ಅಲ್ಲಿ ಮನೆ ಅಲಿಬೇಕಾಗಿಲ್ಲ. ಅವ್ರ ಮನೆ ಬಾಗಿಲಿಗೆ ಇವತ್ತು ಎಲ್ಲ ಇಲಾಖೆಗಳು ಕೂಡ ಆಗಮಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮುಂದಿನ ಶುಕ್ರವಾರ, ಪ್ರತಿ ಶುಕ್ರವಾರ ಯಾವುದೇ ಸರ್ಕಾರಿ ರಜಾ ಹೊರತುಪಡಿಸಿ ಯಾವುದೇ ಶುಕ್ರವಾರ ಇರ್ಬೋದು, ಪ್ರತಿ ಶುಕ್ರವಾರ 8 ಭಾಗ ಮಾಡ್ಕೊಂಡಿದ್ದೇವೆ. ಈಗ ಮೊದಲನೇದಾಗಿ ಕಂತಕೆರೆ, ಎರಡನೇದು ಅಂದಿನಕೆರೆ, ಮೂರನೇದು ಬುಕ್ಕಾಪಟ್ಟಣ ಹೋಬಳಿ, ನಾಲ್ಕನೇದು ಚಿಕ್ಕನಾಯಕನಹಳ್ಳಿ ಟೌನು, ಐದನೇದು ಇದು ಹೊಯ್ಸಲುಕಟ್ಟೆ, ಆರನೇದು ಶೆಟ್ಟಿಕೆರೆ, ಏಳನೇದು ಎಳ್ನೋಡು ZP, ಎಂಟನೇದು ಹುಳಿಯಾರು ಪಟ್ಟಣ ಪಂಚಾಯತಿ. ಈ ಥರ 8 ಭಾಗ ಮಾಡ್ಕೊಂಡಿದ್ದೀವಿ. 8 ಭಾಗಕ್ಕೆ 8 ವಾರ ಹೋಗಬೇಕು ಅಂದರೆ 2 ತಿಂಗಳು ಬೇಕು ಒಂದು ಸತಿ. 34 ಪಂಚಾಯತಿ ಇದೆ, ಒಂದು ಪಟ್ಟಣ ಪಂಚಾಯತಿ ಇದೆ, ಒಂದು ಪುರಸಭೆ ಇದೆ. ಇವೆಲ್ಲವರಲ್ಲೂ ಕೂಡ ನಾವು ಒಂದು ರೌಂಡ್ ಬರಬೇಕು ಅಂದರೆ ಒಂದು ವರ್ಷ ಬೇಕು ಎಲ್ಲ ಹಳ್ಳಿಗೂ ಹೋಗಬೇಕು ಅಂದರೆ. ಪ್ರತಿ ಹಳ್ಳಿಗೂ ಹೋಗೋದು ಆ ಪಂಚಾಯತಿಲಿ ಫಸ್ಟ್ ಪ್ರಾರಂಭ 9 ಗಂಟೆ 10 ಗಂಟೆಗೆ ಪ್ರಾರಂಭ ಮಾಡಿದ್ರೆ ಎಲ್ಲ ಹಳ್ಳಿಗೂ ನಾವೆಲ್ಲ ಹೋಗಿ ಅಲ್ಲಿರೋ ಸಮಸ್ಯೆಗಳನ್ನ ಅರಿತು ಕೊನೆಗೆ ಬಂದು ಅಲ್ಲಿಯ ಪಂಚಾಯತಿ ಆಫೀಸಲ್ಲಿ ಕೂತು ಅಲ್ಲೇನು ಸಮಸ್ಯೆ ಇರುತ್ತೆ ಅಲ್ಲಿ ಪರಿಹಾರ ಮಾಡಲಿಕ್ಕೆ ಆದರೆ ನೋಡೋದು. ಈ ಥರ ಒಂದು ಕಾರ್ಯವೈಖರಿಯನ್ನು ಪ್ರಾರಂಭ ಮಾಡಬೇಕು ಶುಕ್ರವಾರದಿಂದ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ಉದ್ಘಾಟನೆ ಮಾಡೋರಿದ್ದೇವೆ. ಇದನ್ನು ಅಲ್ಲಿ ಸ್ಥಳೀಯ ಸಮಸ್ಯೆಗಳೇನಿರ್ತದೆ, ಭಿನ್ನಾಭಿಪ್ರಾಯಗಳನ್ನ ಹೊರತುಪಡಿಸಿ ಅಲ್ಲಿರ್ತಕ್ಕಂಥ ಸಮಸ್ಯೆಗೆ ನ್ಯಾಯವನ್ನು ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಿಮ್ಮ ಗ್ರಾಮಗಳಿಗೆ ಬರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮೊದಲನೇ ಬಾರಿಗೆ ಹೋಬ್ಳಿ ಹೆಡ್ ಕ್ವಾರ್ಟರ್ಸಲ್ಲಿ ಇರ್ತಕ್ಕಂಥ ಪಂಚಾಯತಿಗಳಿಗೆ ಮೊದಲು ಪ್ರವಾಸ ಹಾಕೋದು, ನಂತರ ಆ ಹೋಬ್ಳಿನಲ್ಲೇ ಇರ್ತಕ್ಕಂಥದ್ದು ಎರಡನೇ ರೌಂಡ್ಗೆ ಆ ಹೋಬ್ಳಿನಲ್ಲೇ ಇರ್ತಕ್ಕಂಥ ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿಗೆ ಹೋಗೋದು, ಜೊತೆಯಲ್ಲಿ ಅಲ್ಲಿಯ ಜನಪ್ರತಿನಿಧಿಗಳನ್ನ ಎಲ್ಲರನ್ನೂ ಕೂಡ ಒಳಗೊಂಡು ಇಲ್ಲೆಲ್ಲ ಯಾರು ಜನಪ್ರತಿನಿಧಿಗಳಿದ್ದಾರೆ ಎಲ್ಲರನ್ನೂ ಕೂಡ ಜೊತೆಯಲ್ಲಿ ಕರ್ಕೊಂಡು ಈ ಕಾರ್ಯಕ್ರಮ ಮಾಡೋದಕ್ಕೂ ಕೂಡ ಇವತ್ತು ಅಲ್ಲಿಯ PDOಗಳು ಮತ್ತು ನಮ್ಮ RIಗಳು ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನ. ಇದರಲ್ಲಿ ಯಾವುದೇ ಪಕ್ಷ ಭೇದ ಯಾವುದೂ ಬೇಡ, ಎಲ್ಲ ನಾವೆಲ್ಲ ನಿಸ್ವಾರ್ಥ ಸೇವೆ, ಜನಗಳಿಗೆ ಹತ್ತಿರವಾಗ್ತಕ್ಕಂಥದ್ದು, ಆಡಳಿತ ಜನಗಳಿಗೆ ಹತ್ತಿರವಾಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಎಷ್ಟು ಚೆನ್ನಾಗಿ ಕೆಲಸ ಮಾಡಿ ತೋರಿಸ್ಬೋದು ಅಂತಕ್ಕಂಥದ್ದನ್ನ ನಮ್ಮ ಅಧಿಕಾರಿಗಳು ನಾವೆಲ್ಲ ಕೂಡ ಹುಮ್ಮಸ್ಸಿನಿಂದ.